ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಹಾಗಾಗಿ ಈ ಬಾರಿ ನಳಿನ್ ಕುಮಾರ್ ಕಟೀಲ್ ಅವರನ್ನ ಸೋಲಿಸುವ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸಬೇಕೆಂದು ಜಿಲ್ಲೆಯ ಜನಪರ ಸಂಘಟನೆಗಳು ಕರೆ ನೀಡಿವೆ. ಈ ಕುರಿತು ಮಂಗಳೂರಿನಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ಕಾಲದಲ್ಲಿ ಅಭಿವೃದ್ಧಿ ಸಾಮರಸ್ಯಕ್ಕೆ ಹೆಸರಾಗಿದ್ದ ದಕ್ಷಿಣ ಕನ್ನಡ ಜಿಲ್ಲೆ ಕಳೆದ 2 ದಶಕಗಳಿಂದ ಅಭಿವೃದ್ಧಿಯಲ್ಲಿ ಹಿನ್ನಡೆ ಕಾಣುತ್ತಿದೆ. ಇದು ಇಲ್ಲಿನ ಜನಜೀವನದ ಮೇಲೆ ಗಂಭೀರ ಪರಿಣಾಮ ಮೂಡಿಸಿದೆ. ಹಾಗಾಗಿ ಈ ಬಾರಿ ನಳಿನ್ ಅವರನ್ನ ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸಬೇಕೆಂದು ಮನವಿಯನ್ನ ಮಾಡಿಕೊಂಡ್ರು.
ಈ ಬಾರಿಯ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ರವರನ್ನ ಸೋಲಿಸಬೇಕನ್ನುವಂಥ ಕರೆಯನ್ನ ನಾವು ಎಲ್ಲರೂ ಒಕ್ಕರಲಿಂದ ನೀಡ್ತಾ ಇದ್ದೀವಿ. ಒಂದು ಕಾಲದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿ ಮತ್ತು ಸಾಮರಸ್ಯ ಎರಡಕ್ಕೂ ಹೆಸರುವಾಸಿಯಾಗಿತ್ತು. ಈ ಜಿಲ್ಲೆಯಲ್ಲಿ ನಡೆದಂತಹ ಜನಮುಖಿಯಾದಂತಹ ಚಳವಳಿಗಳಿಂದಾಗಿ, ಜನಪರವಾದಂತಹ ರಾಜಕಾರಣದಿಂದಾಗಿ ಇಲ್ಲಿ ಗೇಣಿದಾರಿಯ ರೈತರಿಗೆ ಭೂಮಿಯನ್ನ ವಿತರಿಸಲಾಗಿತ್ತು. ಅದೇ ರೀತಿಯಲ್ಲಿ ಸ್ಥಳೀಯವಾಗಿ ಉದ್ಯೋಗವನ್ನು ಸೃಷ್ಟಿ ಮಾಡುವಂತಹ ಗೋಡಂಬಿ, ಹೆಂಚು, ಬೀಡಿ ಮುಂತಾದಂತಹ ಕೈಗಾರಿಕೆಗಳು ಇಲ್ಲಿ ಮೂಡಿ ಬಂದಿದ್ದವು. ಮೀನುಗಾರರ ಪರವಾದಂತಹ ನೀತಿಗಳಿಂದಾಗಿ ಆ ಮೂಲಕವೂ ಕೂಡ ಉದ್ಯೋಗ ಮತ್ತು ಉದ್ದಿಮೆಗಳು ಬೆಳೆದು ಬಂದಿದ್ದವು. ಆದರೆ ಅದೇ ಸಂದರ್ಭದಲ್ಲಿ ಇಲ್ಲಿಗೆ ಆ ಮೂಲಕ ಹುಟ್ಟಿ ಬಂದಂತಹ ಒಂದು ಜನಪರ ರಾಜಕಾರಣದಿಂದಾಗಿ ಇಲ್ಲಿಗೆ ವಿಮಾನ ನಿಲ್ದಾಣ, ಬಂದರು, ಅದೇ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಬ್ಯಾಂಕ್ಗಳು ಮುಂತಾದವುಗಳು ಕೂಡ ಈ ಜಿಲ್ಲೆಯಲ್ಲಿ ಸ್ಥಾಪನೆಗೊಂಡವು.
ಇನ್ನು ನಿನ್ನೆಯ ಬಿಜೆಪಿ ಚುನಾವಣಾ ರ್ಯಾಲಿಯಲ್ಲಿ ಬಿಜೆಪಿ ಬಾವುಟ ಇರಲಿಲ್ಲ, ಕೇಸರಿ ಧ್ವಜದ ಮೂಲಕವೇ ಮತ ಪ್ರಚಾರ ಮಾಡಿದ್ದಾರೆ ಎಂದು ದೂರಿದ್ರು.
ಚುನಾವಣೆ ರ್ಯಾಲಿಯಲ್ಲಿ ಎಲ್ಲಿಯೂ ಕೂಡ ಬಿಜೆಪಿಯ ಒಂದು 5% ಕೂಡ ಬಿಜೆಪಿ ಧ್ವಜಗಳಿರಲಿಲ್ಲ. ಭಗವದ್ ಧ್ವಜ, ಕೇಸರಿ ಧ್ವಜವನ್ನು ಇಟ್ಕೊಂಡು ಅವರು ಧಾರ್ಮಿಕ ಸಂಕೇತಗಳ ಮೂಲಕವೇ ನಿನ್ನೆ ಒಂದು ಜನರಿಗೆ ಒಂದು ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಮತ್ತು ನಿನ್ನೆ ಅವರ ಚುನಾವಣೆ ಪ್ರಚಾರ ಇದು ರ್ಯಾಲಿಗೆ ಬಂದಂತಹ ಸಮೂಹದ ಒಂದು ವರ್ತನೆ ಅತ್ಯಂತ ಕೆಟ್ಟದಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಅವಮಾನಕಾರಿಯಾಗಿ ನಡ್ಕೊಂಡಿದ್ದಾರೆ. ನನ್ನಲ್ಲಿ ಆ ಘೋಷಣೆಗಳಿದೆ. ಏನಂತ ಅವರ ಘೋಷಣೆ, ನಳಿನ್ ಕುಮಾರ್ ಕಟೀಲ್ ಡೆಲ್ಲಿಗೆ, ಮಿಥುನ್ ರೈ ಪಳ್ಳಿಗೆ, ಮಸೀದಿಗೆ ಅಂತ ಘೋಷಣೆ ಕೂಗಿದ್ದಾರೆ. ವಿಡಿಯೋಗಳಿದೆ ನಮ್ಮ ಮಸೀದಿಗಳ ಮುಂದೆ, ಮುಸ್ಲಿಂ ವಾಲಗಳ ಮುಂದೆ ಈ ರೀತಿ ಉದ್ರೇಕಕಾರಿಯಾದಂತಹ ಒಂದು ಏನೋ ಹಿಂದೂ ಸಮಾಜೋತ್ಸವ ಮಾಡೋ ರೀತಿಯಲ್ಲಿ, ಆ ರೀತಿಯಲ್ಲಿ ನಿನ್ನೆ ಅವರು ರ್ಯಾಲಿಯನ್ನು ನಡೆಸಿದ್ದಾರೆ. ಇಂತಹ ಒಂದು ಉನ್ಮಾದದ ಸ್ಥಿತಿಯಲ್ಲಿ ನಡೀತಾ ಇರುವಂತಹ ಈ ಚುನಾವಣೆ ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯ ನೈಜ ಸಮಸ್ಯೆಗಳಿಗೆ ಅದು ಮುಖ ಆಗ್ತಾ ಇಲ್ಲ, ವೇದಿಕೆ ಆಗ್ತಾ ಇಲ್ಲ.